ಹಾಯ್ ಫ್ರೆಂಡ್ಸ್, ಇವತ್ತೇನಪ್ಪಾ ಅಂತಂದ್ರೆ ಇವತ್ತು ಫಸ್ಟ್ ಲಾಗ್ ಮಾಡ್ತಿದೀವಿ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಅನ್ಸ್ತು ಅಂತ. ಸೊ ಪ್ಲೇಸ್ ಯಾವುದು ಅಂತಂದ್ರೆ ಸೊ ವಿಶೇಷವಾದ ಜಾಗ ಬಾ ಸ್ನೇಹಿತರೆ, ತೋರ್ಸಮ್ಮ ಇದನ್ನ. ಶ್ರೀ ಕ್ಷೇತ್ರ ಅಂಗಡಿ. ಏನ್ರಿ ಇದು ಅಂಗಡಿ ಅಂದ್ರೆ ಚಿಲ್ಲರೆ ಅಂಗಡಿ ಅಲ್ಲ ರೀ. ಬನ್ನಿ, ಏನಂತ ವಿಷಯ ತೋರಿಸ್ತೀನಿ, ಬನ್ನಿ ಬನ್ನಿ. ಆ, ನೋಡಿ ಸ್ನೇಹಿತರೆ, ನಿಮ್ಗೆ ಗೊತ್ತಾಗ್ತಿದ್ಯಾ ಇದೇನು ಅಂತ? ಯಾವ ಸಿಂಬಲ್ ಇದು ಸ್ನೇಹಿತರೆ? ಬನ್ನಿ, ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡಕ್ಕೆ ನಾನು ತುಂಬಾ ಇಷ್ಟಪಡ್ತೇನೆ, ಬನ್ನಿ.
ಇದು ಹೊಯ್ಸಳ ಸಾಮ್ರಾಜ್ಯದ ಲಾಂಛನ ಇದು. ನೋಡಿ, ನೀವು ಎಲ್ಲಾ ಕಡೆ ನೋಡಿರ್ಬೇಕು ಹೊಯ್ಸಳ ಕಾಲದ್ದು ವಾಸ್ತುಶಿಲ್ಪ ನೋಡಿದಿರಲ್ಲ, ಎಲ್ಲಾ ಕಲ್ಲಿಂದು. ಏನಂದ್ರೆ ಆ ದೇವಸ್ಥಾನ ಮೇಲ್ಗಡೆ ಇದು ಸ್ಥಳ, ಏನು ಇದು ಹೊಯ್ಸಳ ಸ್ಥಳ ಅಂದ್ರೆ ರಾಜ, ಇದು ಹುಲಿ. ಇದು ಸ್ಥಳ ಹುಲಿನ ಎಲ್ಲಿ ಅವನು ಕೊಂದಿರೋದಕ್ಕೋಸ್ಕರ ಇದು ಎಲ್ಲ ಸಹ ಎಲ್ಲಾ ದೇವಸ್ಥಾನದಲ್ಲೂ ಸಹ ಇದನ್ನ ಚಿಹ್ನೆನ ಇದನ್ನೇ ಅವರು ಇದ್ ಮಾಡ್ಕೊಂಡು ಅವರ ರಾಜ್ಯನ ಅವರು ಸ್ಥಾಪನೆ ಮಾಡಿದ್ದು. ಎಲ್ಲಾ ಕಡೆನೂ ಸಹ ಇದು ನೋಡ್ಬೋದು ನೀವು, ಎಲ್ಲಾ ಕಡೆನೂ ಬೇಲೂರು, ಹಳೇಬೀಡು ಎಲ್ಲಿದೆ ಎಲ್ಲಾ ಕಡೆನೂ ಸಹ ಇದು ಈ ಚಿಹ್ನೆ ಆ ದೇವಸ್ಥಾನದಲ್ಲಿ ಇರುತ್ತೆ. ಇದೇ ಹೊಯ್ಸಳ ಸಾಮ್ರಾಜ್ಯದ ನಾವು ಏನು ಪೂನಾದಿ ಅಂತಾರಲ್ಲ, ಅಂಗಡಿ ಅಂಗಡಿ ಇದನ್ನ ಇದೀವಿ ನೋಡಿ. ಇದೇ ಹುಲಿ, ಹುಲಿ ಮೇಲೆ, ಈ ಹುಲಿ ಮೇಲೇನೆ ಸಹ ಅವರು ಯುದ್ಧ ಮಾಡ್ತಾನೆ.
ಹುಲಿ. ಹ್ಮ್
ಯುದ್ಧ ಮಾಡಿದಾಗ ಆ ಕೈಗೆ ಏನಂತಾರ ಅವರು ಗುರುಗಳು ಕೈಲಿದ್ದಂತ ಒಂದ್ ಖಡ್ಗನ ಒಯ್ ಅಂದ್ರೆ ಎಸೆಯೋದು, ಒಯ್ ತಗೋ ಅಂತೇಳಿ ತಗೊಂಡದನ್ನ ಹುಲಿನ ಸಾಯಿಸು ಅಂತಾರೆ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ಅನ್ನ ಕೈಲಿದೆಯಲ್ಲ ಅದೇ ಚಾಕುವಿಂದ ಹುಲಿನ ಅವನು ಸಂಹಾರ ಮಾಡ್ತಾನೆ.
ಹಾ ಓಕೆ.
ಅವತ್ತಿಂದ ಅವನ ಎಲ್ಲಾ ಎಲ್ಲಾ ಊರಿನ ಆ ಜನಗಳು ಇವನೇ ರಾಜ ಮಾಡ್ಬೇಕು, ನಮ್ ಸಂಸ್ಥಾನ ಬೆಳೆಸ್ಬೋದು ಅಂತ ಹೇಳ್ಬಿಟ್ಟು ಅವತ್ತಿನ ಸ್ಥಳ ಅಂತ ಇದನ್ನ ಹೊಯ್ಸಳ ಅಂತ. ಅದೇ ಹೊಯ್ಸಳ ಸಾಮ್ರಾಜ್ಯ.
ಓ ಓ ಇವತ್ತಿನ ಕತೆಗೆ
ಅದೇ ಈಗ ದ್ವಾರ ಸಮುದ್ರದ ಹೊಯ್ಸಳರಂದ್ರೆ ಇಲ್ಲಿಂದಲೇ ಸ್ಥಾಪನೆ ಆಗಿದ್ದು. ಇದೇ ಅಂಗಡಿ ಪ್ಲೇಸ್.
ವೈ ಸ್ಥಳ ಏನು ವೈ ಸ್ಥಳ.
ಹೊಯ್ಸಳ, ಒಯ್ ಅಂದ್ರೆ ಎಸಿ, ಸ್ಥಳ ಇವ್ರ ಹೆಸರು, ಸ್ಥಳ ಹೊಯ್ಸಳ ಆಯ್ತು ಇಷ್ಟೇ.
ಓ ಓಕೆ ಓಕೆ ಎ ಸಿ. ಹಾ, ತುಂಬಾ ಇದೆ ಇವ್ರ ಬಗ್ಗೆ ಕೇಳಕ್ಕೆ.
ಹೌದು.
ಓ, ತುಂಬಾ ಚೆನ್ನಾಗಿದೆ.
ಹ್ಮ್
ನಮ್ಮ ಹುಡುಗ ಫುಲ್ ಖುಷಿಯಾಗಿದ್ದಾನಪ್ಪ ಹಾಡ್ಕೊಂಡು. ಸ್ನೇಹಿತರೆ, ಅವಾಗಲೇ ನಾವು ಹೇಳ್ದಂಗೆನೆ ಜಾಗಕ್ಕೆ ಬಂದು ಸೇರ್ಕೊಂಡಿದೀವಿ. ಆ ದೇವಸ್ಥಾನ ತೋರಿಸ್ತೀವಿ. ಇವ್ರು ನಮ್ಮ ಅಣ್ಣನ ಮಗಳು. ನೋಡಿ ಸ್ನೇಹಿತರೆ, ದೇವಸ್ಥಾನ ತೋರ್ಸಕ್ಕೆ ಬಂದ್ವಿ. ಈ ದೇವಸ್ಥಾನದ ಬಗ್ಗೆ ಒಂದು ಚಿಕ್ಕದಾಗಿ ಮಾಹಿತಿ ಕೊಡೋಕೆ ನಮ್ಮ ಮನೆ ಇದ್ದಾರೆ. ತುಂಬ ವಿಶೇಷ, ಅದಕ್ಕೋಸ್ಕರ ನಾನು ಇದನ್ನ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ಬೇಕು ತುಂಬ ಆಸೆ ಇತ್ತು ನನಗೆ. ಹಾಗಾಗಿ ರಘುನ ಬಂದು ಸೇರಿದ್ರಾ ದೇವಸ್ಥಾನಕ್ಕೆ?
ಹೌದು, ನೋಡಿದ್ವಪ್ಪ.
ಓ, ಹೇಗಿದೆ?
ನಮ್ಗೆ ಇದು ಸುಮಾರು ಮೂವತ್ತು ವರ್ಷದಿಂದ ನಾನೀಗ ಹೊಯ್ಸಳ ಸಾಮ್ರಾಜ್ಯನ ಹುಟ್ಟಿದಂತ ಸ್ಥಳ ನೋಡ್ಬೇಕು ಅಂತ ಬಹಳ ದಿನಗಳಿಂದ ನಾನು ಕಾತುರದಾಗಿದ್ದೆ.
ಹಾಂ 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 ಓಕೆ.
ಇವತ್ತು ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಹೊಸ ಕಾರ್ ತಗೊಂಡು ತಿಪ್ಟೂರಿಂದ ಇಲ್ಲಿವರೆಗೂ ಚಿಕ್ಕಮಗಳೂರು ತಾಲೂಕು ಮೂ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಈ ಅಂಗಡಿ ಅನ್ನೋ ಪ್ಲೇಸು ನೋಡಿ ನಂಗೆ ತುಂಬಾ ಸಂತೋಷ.
ಹ್ಞೂ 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 ಹ್ಞೂ
ಇದು ಮೂರು ಸಹ ಹಿಂದಿನ ಕಾಲದಲ್ಲಿ ಸ್ಥಳ ಏನ್ ಹೊಯ್ಸಳ ಸಾಮ್ರಾಜ್ಯ ಹುಟ್ಟಿದಾಗ ಹಿಂದಿನ ಕಾಲದಲ್ಲಿ ಕಾಣ್ತಿದ್ಯಲ್ಲ ವಾಸ್ತುಶಿಲ್ಪ ಹಿಂದೆ ಮಾ ನೋಡಿ, ಹಿಂದಿನ ಕಾಲದಲ್ಲಿ ಆಗಿನ ಕಾಲದಲ್ಲೇ ಇದು ಸುಮಾರು ಸಾವಿರಾರು ವರ್ಷದ ಹಿಂದೆ ಕೆತ್ತನೆಗಳಾಗಿರೋದು ಇದು.
ಬನ್ನಿ ತೋರ್ಸ್ ಬನ್ನಿ ಹಾಗೆ. ಹ್ಮ್
ಮುಂದೆ ಎಲ್ಲ ಶಿಥಿಲಾವಸ್ಥವಾಗಿದೆ.
ಓಕೆ
ಹಿಂದೆ ಈಗಲೂ ಸಹ ಅವರು ಇಲ್ಲಿ ಕೆತ್ತನೆಗಳು ನೋಡ್ಬೋದು.
ಓಕೆ.
ಎಲ್ಲ ಹೊಯ್ಸಳ ಶೈಲಿ.
ನೀವು ಹೇಳ್ತಿರೋದು ಹಿಂದೆ ಮುಂದೆ ವ್ಯತ್ಯಾಸ ಇದೆಯಲ್ಲ?
ಹೌದು, ಈಗ ಇದು ಈಗೆಲ್ಲ ಮುಂದೆ ಶಿಥಿಲಾವಸ್ಥೆ ಆಗಿತ್ತು. ಈಗ ಮುಜರಾಯಿ ಇಲಾಖೆಯವರು ತಗೊಂಡು ಇದನ್ನ ಕಲ್ಲುಗಳನ್ನ ಜೋಪಡಿಗಳನ್ನ ಸೇರ್ಸಿದ್ದಾರೆ ನೋಡಿ.
ಓಕೆ ಓಕೆ
ಕೆಳಗಿಂದೆಲ್ಲ ಸಹ ಆ ಹಿಂದಿನ ಕಾಲದ ಏನೈತೆ ಹೊಯ್ಸಳ ಕಾಲದ ಎಲ್ಲ ಇವು. ಮೇಲ್ ಮಾತ್ರ ಎಲ್ಲ ಹೊಸದಾಗಿ ಇವರು ಬಿದ್ದೋಗಿದ್ನೆಲ್ಲ ಈಗ ಹೊಸದಾಗಿ ಪುನರುಜ್ಜೀವನ ಮಾಡಿದ್ದಾರೆ.
ಓಕೆ.
ಆದ್ರೂ ಸಹ ಈಗ ಏನಾಯ್ತು ಅಂದ್ರೆ ಇದು ನಮ್ ಸರ್ಕಾರ ಇದನ್ನ ಸರಿಯಾಗಿ ವ್ಯವಸ್ಥೆ ಮಾಡಿಲ್ಲ, ಇಲ್ಲಿ ಯಾವುದೇ ಗೈಡ್ ಇಲ್ಲ.
ಹ್ಮ್
ಇಂಥ ಒಳ್ಳೆ ದೇವಸ್ಥಾನನ ಮತ್ತೆ ಸ್ಥಳ ಅಂತ ಒಬ್ಬ ರಾಜ ಹೊಯ್ಸಳ ಸಾಮ್ರಾಜ್ಯನ ಕಟ್ಟಿದಂತ ಊರ್ನ ಇಲ್ಲಿ ಏನಂದ್ರೆ ಈ ಸ್ಥಳಕ್ ಬರಕ್ಕೆ ಸರಿಯಾದ ರಸ್ತೆ ಇಲ್ಲ, ಬರೀ ಎಲ್ಲಾ ಗುಂಡಿ ಗುಂಡಿ ಗುಂಡಿ. ಇಲ್ಲಿನ ಶಾಸಕರು ಇದ್ರ ಬಗ್ಗೆ ಸ್ವಲ್ಪ ಮುತುವರ್ಜಿ ವಹಿಸಿ ಇದನ್ನ ಅಭಿವೃದ್ಧಿ ಮಾಡಕ್ಕೆ, ಅಭಿವೃದ್ಧಿಗಾಗಿ ಮತ್ತೆ ರಸ್ತೆಗಾಗಿ ಮಾಡಿದ್ರೆ ಒಳ್ಳೆ ಪ್ರವಾಸೋದ್ಯಮ ಆ ಪ್ರವಾಸೋದ್ಯಮ ಸ್ಥಳ ಆಗಕ್ಕೆ ತುಂಬಾ ಒಳ್ಳೇದಾಗುತ್ತೆ. ಆದ್ರಿಂದ ಇಲ್ಲಿನ ಎಂ ಎಲ್ ಎ ಆಗ್ಲಿ ಯಾರಾಗ್ಲಿ ಸಂಬಂಧಪಟ್ಟವರು ಈ ದೇವಸ್ಥಾನಕ್ಕೆ ಬರಕ್ಕಾಗ್ಲಿ ಈ ಸ್ಥಳಕ್ಕೆ ಬರಕ್ಕಾಗ್ಲಿ ಒಳ್ಳೆ ರಸ್ತೆ ಬೇಕಾಗಿ ಅಂತ ನನ್ಗೆ ನನ್ಗೆ ನನ್ನ ಅಭಿಪ್ರಾಯದಲ್ಲಿ ರಸ್ತೆ ಅಂತೂ ಇಲ್ಲ. ಇದು ರಸ್ತೆ ಇಲ್ಲದೆ ಭಾರಿ ತೊಂದರೆ ಆಗಿದೆ. ಇಂಥ ಒಳ್ಳೆ ಪ್ಲೇಸ್ ನ ಇವರು ಈ ತರ ಹಾಳು ಮಾಡಿದಾರೆ ಅನ್ನೋಕ್ಕೆ ನನಗೆ ತುಂಬಾ ದುಃಖ ಆಗ್ತಿದೆ. ಆದ್ರಿಂದ ಮುಂದೆ ಮುಂದೆ ಯಾರೋ ಸಹ ಕೇಳ್ಕೊಂತೀನಿ,
ಬಟ್ ದೇವಸ್ಥಾನ ತುಂಬ ಚೆನ್ನಾಗಿದೆ.
ದೇವಸ್ಥಾನ ಮಾತ್ರ ಸೂಪರ್, ಆದ್ರೆ ಶಿಥಿಲಾವಸ್ಥೆ ಆಗ್ಬಿಟ್ಟಿದೆ.
ದೇವ್ರನ್ನ ನೋಡ್ಬೋದಾ?
ನೋಡ್ಬೋದು ಚನ್ನಕೇಶವ ಟೆಂಪಲ್ ಒಂದು ಓಪನ್ ಇದೆ, ಇನ್ನ ಎರಡು ಪಾತಾಳೇಶ್ವರ ಮತ್ತೆ ಇನ್ನೊಂದು ಆಂಜನೇಯ ಸ್ವಾಮಿ ಟೆಂಪಲ್ ಇದೆ ಪಕ್ಕದಲ್ಲಿ.
ಹಾಂ ಹಾಂ ಓಕೆ
ಅವೆರಡು ಮುಚ್ಚಿದ್ದಾರೆ. ಸಂಜೆ ಆರು ಗಂಟೆ ಏನೋ ಐದು ಗಂಟೆ ಅಂತ ಬೋರ್ಡ್ ಹಾಕಿದ್ದಾರೆ.
ಓಕೆ.
ಈಗ ಅಲ್ಲಿ ದೇವಸ್ಥಾನ ಓಪನ್ ಇದೆ ನೋಡ್ಬೋದು.
ತೋರಿಸಿ ಬನ್ನಿ ನಮಗೆ ದೇವಸ್ಥಾನ. ಇದೇನು ದೇವಸ್ಥಾನ ಥರ ಹೀಗಿದೆ?
ನೋಡಿ, ಮೊಟ್ಟ ಮೊದಲ ಬಾರಿಗೆ ಎಲ್ಲಾ ಬೇರೆ ಕಡೆ ಬೇಲೂರು, ಹಳೆಬೀಡು, ಕಿಕ್ಕೇರಿ, ನುಗ್ಗೇಹಳ್ಳಿ, ಆರ್ನಹಳ್ಳಿ, ಅರಸೀಕೆರೆ ಎಲ್ಲಾ ಕಡೆನೂ ಬೇಲೂರು ಕಾಲದ್ದು ದೇವಸ್ಥಾನ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಇದು ಮೊಟ್ಟ ಮೊದಲ ಚನ್ನಕೇಶವ ದೇವಾಲಯ.
ಓಕೆ.
ಮೊಟ್ಟ ಮೊದಲ ಇದು ಚನ್ನಕೇಶವ.
ಓಹೋ
ನೋಡಿ ನೋಡಿ, ಇದು ಮೂಲ ಚನ್ನಕೇಶವ. ನೀವು ನೋಡ್ಬೋದು ಬೇಲೂರಲ್ಲಿ, ಹಳೆಬೀಡಲ್ಲಿ, ಮತ್ತೆ ಅರಸೀಕೆರೆ ಶಿವ ದೇವಾಲಯವು, ಮತ್ತೆ ಕಿಕ್ಕೇರಿ, ಮತ್ತೆ ಆರ್ನಹಳ್ಳಿ, ಇದೆಲ್ಲ ತೋರಿದ್ರು ಚನ್ನಕೇಶವ ದೇವಾಲಯ ನೋಡಿದಾರ. ಇದು ಮೂಲ ಸ್ಥಳ, ಹುಟ್ಟಿದಂತ ಸ್ಥಳದ ಅಂಗಡಿ ಅನ್ನೋ ಸ್ಥಳದಲ್ಲಿರುವಂತ ಚನ್ನಕೇಶವ ದೇವಾಲಯ. ದೇವ್ರು ನೋಡ್ಬೋದು.
ಓ, ಹಾಗಾದ್ರೆ ಇದು ಮೂಲ ದೇವರು ಅಂತೀರಾ?
ಮೂಲ ಮೊಟ್ಟ ಮೊದಲವಾಗಿ ಕೆತ್ತನೆ ಆದಂತಹ ಚನ್ನಕೇಶವ ನೋಡ್ಬೋದು.
ಓ ಓಕೆ, ದೇವಸ್ಥಾನದ ಎಷ್ಟು ವರ್ಷ ಹಳೆಯದು?
ಸುಮಾರು ಸಾವಿರ ವರ್ಷ.
ಓ, ಇಲ್ಲೇ ಮೊದಲು ಸ್ಥಾಪನೆ ಆಗಿತ್ತು.
ಆ ಮೊದಲು ಸ್ಥಾಪನೆ ಆಗಿರೋಂತ ಸ್ಥಳ
ಇಲ್ಲ, ಚೆನ್ನಕೇಶವ ದೇವಸ್ಥಾನ ಅಂತ ಇದೆಯಲ್ಲ ಅಲ್ಲಿ ಮುಂದೆ ಬೇಲೂರು.
ಅದು ಬೇಲೂರು. ಸ್ಥಳ ಏನ್ ಮಾಡ್ತಾನೆ ರಾಜ ಆದ್ಮೇಲೆ, ಬೇಲೂರು ಏನಿದೆ ಇದು ದ್ವಾರ ಸಮುದ್ರ ಅಂತ ಇತ್ತು, ಅದನ್ನ ತನ್ನ ರಾಜಧಾನಿ ಮಾಡ್ಕೊಂಡು ಅಲ್ಲಿ ತನ್ನ ರಾಜ್ಯ ಮತ್ತೆ ಸಂಸ್ಥಾನನ ಇದ್ ಮಾಡ್ಕೊಂಡು ಹೋಗ್ತಾನೆ.
ಓಕೆ. ಹ್ಮ್
ಅವಾಗ ಅಲ್ಲಿ ಬೇಲೂರಿನ ಶಿಲ್ಪಕಲೆ ಹಳೆಬೀಡು ಎಲ್ಲ ಮಾಡ್ಕೊಂತಾರೆ. ಇದು ಮೂಲ.
ತುಂಬಾ ಚೆನ್ನಾಗಿದೆ.
ಹೌದು, ಅದೇ ಸ್ವಲ್ಪ ಇದಕ್ಕೆ ಯಾವುದೇ ರೀತಿಯಿಂದಲೂ ಅಭಿವೃದ್ಧಿ ಮಾಡ್ದಲೇನೆ ನೋಡಿ, ಎಲ್ಲ ಮಳೆ ಬಂದು ಎಲ್ಲ ನೀರು ತುಕ್ಕಿಡ್ತಾ ಇದೆ. ಇದರಿಂದ ಭಾರಿ ಎಲ್ಲ ಅವ್ಯವಸ್ಥೆ ಆಗಿದೆ. ಸರಿಯಾದ ಫೆಸಿಲಿಟಿ ಇಲ್ಲ, ಸರಿಯಾದ ಯಾರು ಸಹ ಹೇಳಿಲ್ಲ, ಯಾರು ಇಲ್ಲ, ಈ ತರ ಆಗಿದೆ.
ತುಂಬಾ ಬೇಜಾರಾಗಿದೆ, ಬಟ್ ತುಂಬಾ ಖುಷಿ ಆಯಿತು.
ಅಲ್ಲ, ಕಷ್ಟಪಟ್ಟು ಹಿಂದಿನ ಕಾಲದಲ್ಲಿ ಕಟ್ಟಂತ ದೇವಾಲಯನ ಇವರು ಸರಿಯಾಗಿ ನೋಡ್ಕೊಂಡಲ್ಲೇ ಈ ತರ ಹಾಳು ಬಿದ್ದ ಹಾಳು ಹಾಳು ಬಿದ್ದೋಗಿದೆ.
ಹ್ಮ್ ತುಂಬ thanks ರಘುನ, ನಮ್ಗೆ ಒಳ್ಳೆ ಮಾಹಿತಿ ಕೊಟ್ರಿ.
ಹ್ಮ್, Thanks.
So ತುಂಬ ಚೆನ್ನಾಗಿತ್ತು ಪ್ಲೇಸ್ ಕೂಡ. ನಮಗೂ ಚಿಕ್ಕ ವಯಸ್ಸಲ್ಲಿ ನಾವು ಬುಕ್ಕಲ್ಲಿ ನೋಡಿದ್ವಿ, ಸೊ ಪಿಕ್ಚರಲ್ಲಿ ನೋಡಿದ್ವಿ, ಆದರೆ ಇದ್ರ ಬಗ್ಗೆ ಮಾಹಿತಿ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ಇವತ್ತಿನ ದಿನ ನಾವು ತುಂಬ ಖುಷಿ ಪಡ್ತಾ ಇದೀವಿ ಈ ಜಾಗಕ್ಕೆ ಬಂದಿರೋಕ್ಕೆ. ಏನೋ ಒಂಥರ ತಿಳ್ಕೊಂ ತಿಳ್ಕೊಂಡ್ವಿ ನಾವು. ತಿಳ್ಕೊಬೇಕು ವಿಷ ಮುಖ್ಯ ವಿಷಯ ಇವೆಲ್ಲ. ಹೊಯ್ಸಳ ಮಹಾರಾಜರು ಇಲ್ಲಿಂದಾನೇ ಶುರು ಮಾಡಿದ್ದು ಅಂತ ತಿಳ್ಕೊಳಿಕ್ಕೆ ತುಂಬ ಖುಷಿ ಆಗ್ತಿದೆ ಆ ಜಾಗಕ್ಕೆ ಬಂದಿರೋಕ್ಕೋಸ್ಕರ. ಓಕೆ.